ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾಳೆ ನಾಲ್ಕನೇ ದಿನ ಚತುರ್ಥಿ ತಿಥಿ. ಈ ದಿವಸ ನೋಡ್ರಿ ಕೂಷ್ಮಾಂಡ ದೇವಿಯ ಒಂದು ಪೂಜೆ ಮಾಡಿ ಆರಾಧನೆ ಮಾಡಲಾಗುತ್ತೆ. ಈ ನವರಾತ್ರಿಯಲ್ಲಿ ಕೂಷ್ಮಾಂಡ ದೇವಿ ಯಾರು ಮತ್ತು ಮಂತ್ರ ಏನು, ಪೂಜಾ ವಿಧಾನ ಏನು, ಮಹತ್ವ ಏನು ಮತ್ತು ಪ್ರಯೋಜನ ಏನು ಅನ್ನೋದನ್ನು ನೋಡೋಣ. ಮತ್ತು ಅದೇ ಥರ ನಾಳೆ ಹಾಕುವಂಥ ರಂಗೋಲಿ ಯಾವುದು, ಯಾವ ಮಂಡಲ ರಂಗೋಲಿಯನ್ನು ಹಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿರಿ. ಪೂರ್ತಿಯಾಗಿ ವಿಡಿಯೋ ನೋಡಿರಿ, ರಂಗೋಲಿ ಪೂರ್ಣ ಆಗುತ್ತೆ. ಮತ್ತು ಕೊನೆಗೇನಪ್ಪ ಅಂದ್ರೆ ಮಂತ್ರ ಯಾವುದು ಮತ್ತು ಟೈಮಿಂಗ್, ಪೂಜಾ ಮುಹೂರ್ತವನ್ನು ಕೂಡ ಹೇಳ್ತೀನಿ ನೋಡಿರಿ. ನಾಳೆ ಕೂಷ್ಮಾಂಡ ದೇವಿಯ ಒಂದು ನಾಲ್ಕನೇ ದಿನದ ಆರಾಧನೆ ನೋಡಿರಿ. ಶಾರದೀಯ ನವರಾತ್ರಿ ಪ್ರತಿದಿನ ಕೂಡ ವಿಭಿನ್ನ ಅಂತಲೇ ಹೇಳ್ಬೋದು. ಈ ದಿನಗಳಲ್ಲಿ ತಾಯಿಯ ವಿವಿಧ ರೂಪಗಳನ್ನು ನಾವು ಗೌರವದಿಂದ ಪೂಜೆಯನ್ನು ಮಾಡ್ತೀವಿ. ಮತ್ತು ಮಾತೆ ದುರ್ಗೆಯ ವಿವಿಧ ರೂಪಗಳಿಗೆ ವಿಭಿನ್ನ ಹಿನ್ನೆಲೆಯೂ ಕೂಡ ಐತಿ. ಈ ಕಾರಣಕ್ಕಾಗಿ ನೋಡ್ರಿ, ಪೂಜಾ ಸಮಯದಲ್ಲಿ ಕೆಲವು ವಿಶೇಷ ನಿಯಮಗಳನ್ನು ಅನುಸರಿಸಲು ಕೂಡ ಸಲಹೆಗಳನ್ನು ನೀಡಲಾಗುತ್ತೆ. ತಾಯಿಯ ಈ 9 ರೂಪಗಳ ಬಗ್ಗೆ ನಾವು ನಿಯಮಿತವಾಗಿ ಹೇಳ್ತಾ ಇದ್ದೀವಿ. ಅದೇ ಅನುಕ್ರಮದಲ್ಲಿ ನೋಡ್ರಿ, ನಾಲ್ಕನೇ ದಿವಸ ದುರ್ಗಾದೇವಿಯ ನಾಲ್ಕನೇ ರೂಪವಾದ ಕೂಷ್ಮಾಂಡಳನ್ನು ವಿಧಿವಿಧಾನಗಳಂತೆ ಪೂಜೆಯನ್ನು ಮಾಡಲಾಗುತ್ತೆ ನೋಡ್ರಿ. ಯಾರು ಈ ಕೂಷ್ಮಾಂಡ ದೇವಿ ಅಂತಂದು ನೋಡೋದಾತಪ್ಪ ಅಂತಂದರೆ, ಈ ದೇವಿಯನ್ನು ಪೂಜೆ ಮಾಡೋದ್ರಿಂದ ನೋಡ್ರಿ, ಯಾರು ಪ್ರಾಮಾಣಿಕತೆಯಿಂದ ಪೂಜೆ ಮಾಡ್ತಾರೋ ಅಂಥವರಿಗೆ ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಶಕ್ತಿ, ಕೀರ್ತಿಯನ್ನು ಪಡಿತಾರೆ ಅಂತ ಹೇಳ್ಬೋದು. ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಪೂಜಿಸೋದು ಹೇಗೆ ಅದನ್ನೆಲ್ಲ ನೋಡೋಣಂತೆ. ಕೂಷ್ಮಾಂಡ ಎಂಬುದು ನೋಡ್ರಿ ಸಂಸ್ಕೃತವಾದ ಪದ. ಇದರ ಅರ್ಥ ಏನಪ್ಪ ಅಂತಂದ್ರೆ ಕುಮ್ಮದ ಅಂದರೆ ಪೀಠವನ್ನು ತಯಾರಿಸುವ ಹಣ್ಣು ಅಂತ. ಆ ಕಾರಣಕ್ಕಾಗಿ ತಾಯಿಯನ್ನು ಮೆಚ್ಚಿಸಲು ಏನಪ್ಪ ಅಂದ್ರೆ ಕುಂಬಳಕಾಯಿಯನ್ನು ಈ ದಿನ ದಾನ ಮಾಡೋದು ಶ್ರೇಷ್ಠ. ಮತ್ತು ಕುಂಬಳಕಾಯಿಯನ್ನು ಅರ್ಪಿಸೋದು, ಅದರಲ್ಲಿ ಬೂದು ಕುಂಬಳಕಾಯಿ ಆಗಿರಬೇಕು. ಈ ರೀತಿ ಮಾಡೋದನ್ನು ಮಂಗಳಕರ ಅಂತ ಪರಿಗಣನೆ ಮಾಡ್ತಾರೆ. 8 ತೋಳುಗಳಿಂದ ದೈತ್ಯ ರೂಪವನ್ನು ತೋರುವಂತಹ ಈ ಕೂಷ್ಮಾಂಡ ದೇವಿಯನ್ನು ಪೂಜಿಸೋದ್ರಿಂದ ಎಲ್ಲ ತೊಂದರೆಗಳು ದೂರ ಆಗ್ತವೆ, ಸಂತೋಷ ಮತ್ತು ಸಂಪತ್ತು ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ ನೋಡ್ರಿ. ದುರ್ಗಾದೇವಿ ಈ ಕೂಷ್ಮಾಂಡ ದೇವಿಯ ರೂಪ ನೋಡ್ರಿ ವಿಶಿಷ್ಟ ಆಗಿದ್ದು, ಈಕೆ ಏನಪ್ಪ ಅಂದರೆ 8 ತೋಳುಗಳನ್ನು ಹೊಂದಿರ್ತಾಳೆ. ಮತ್ತು ಈಕೆ ಕೈಯಲ್ಲಿ ಏನಪ್ಪ ಅಂದರೆ ಜಪಮಾಲೆಯನ್ನು ಹಿಡಿದು ಸಿಂಹದ ಮೇಲೆ ಸವಾರಿ ಮಾಡಿಕೊಂಡು ಬರ್ತಾಳೆ. ಕೂಷ್ಮಾಂಡ ದೇವಿಯ ರೂಪ ನೋಡ್ರಿ ಮಂದ ನಗುವಿನ ಒಂದು ರೂಪ ಅಂತಲೇ ಹೇಳ್ಬೋದು. ಬ್ರಹ್ಮಾಂಡ ಅಸ್ತಿತ್ವದಲ್ಲಿಲ್ಲದೇ ಇದ್ದಾಗ ಭಗವತಿ ಈ ರೂಪ ನೋಡ್ರಿ ಮೃದುವಾದ ನಗುವಿನೊಂದಿಗೆ ವಿಶ್ವವನ್ನು ಸೃಷ್ಟಿಸಿತು ಅಂತಂದು ಹೇಳಲಾಗತ್ತೆ. ಅದಕ್ಕಾಗಿಯೇ ಅವಳ ಮೂಲ ರೂಪ ಬ್ರಹ್ಮಾಂಡದ ಒಂದು ಮೂಲ ಶಕ್ತಿಯಾಗಿದ್ದಾಳೆ ಅಂತ ಹೇಳ್ಬೋದು. ಕೂಷ್ಮಾಂಡ ದೇವಿಯ ಈ ವಾಸ ನೋಡ್ರಿ ಸೌರವ್ಯೂಹದ ಒಳಗಿನ ಪ್ರಪಂಚದಲ್ಲಿ ಐತಿ ಅಂತಂದು ಹೇಳಿ ನಂಬಲಾಗತ್ತೆ. ಮತ್ತು ಕೂಷ್ಮಾಂಡ ದೇವಿಯ ಪೂಜಾ ವಿಧಾನ ಹೇಳ್ಬೇಕಪ್ಪ ಅಂತಂದ್ರೆ, ನವರಾತ್ರಿ ನಾಲ್ಕನೇ ದಿನ ನೋಡ್ರಿ ಬ್ರಹ್ಮ ಮುಹೂರ್ತದಲ್ಲಿನ ಆದಷ್ಟು ಪೂಜೆ ಆದರೆ ಒಳ್ಳೆಯದು. ಆದರೂ ಇನ್ನೂ ಕೆಲವು ಒಂದಷ್ಟು ಮುಹೂರ್ತಗಳನ್ನು ಹಾಕಿರ್ತೀನಿ ನೋಡ್ರಿ.
ನಿತ್ಯ ಕರ್ಮದಿಂದ ಏನಪ್ಪ ಅಂದ್ರೆ ಮುಕ್ತರಾಗಿ ಸ್ನಾನವನ್ನು ಮಾಡುವಂಥದ್ದು. ಮತ್ತು ಯಾರೆಲ್ಲ ಬನ್ನಿ ಮರಕ್ಕೆ ಪೂಜೆ ಮಾಡ್ತೀರೋ ಅವರಂತೂ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿದ್ರೆ ಇನ್ನೂ ಶ್ರೇಷ್ಠ ನೋಡಿರಿ. 6 ಗಂಟೆ ಒಳಗೇ ಸೂರ್ಯೋದಯಕ್ಕಿಂತ ಮುಂಚೆನೇ ಪೂಜೆ ಆಗಬೇಕು. ಇದರ ನಂತರ ಕಲಶವನ್ನು ವಿಧಿವಿಧಾನಗಳ ಮೂಲಕ ಪೂಜಿಸುವ ಜೊತೆಗೆ ದುರ್ಗಾದೇವಿಯನ್ನು ಮತ್ತು ಆಕೆಯ ರೂಪವನ್ನು ಪೂಜಿಸಬೇಕು. ಕೂಷ್ಮಾಂಡ ದೇವಿಗೆ ಸಿಂಧೂರ ಹೂಗಳು ಮತ್ತು ಹೂಮಾಲೆ, ಅಕ್ಷತೆ ಇತ್ಯಾದಿಗಳನ್ನೆಲ್ಲ ಅರ್ಪಿಸಿದ್ರೆ ಒಳ್ಳೆಯದು. ಇದಾದ ನಂತರ ನೋಡಿರಿ, ತುಪ್ಪದ ದೀಪವನ್ನು ಬೆಳಗಿಸಿ ತಾಯಿಯ ಮಂತ್ರವನ್ನು 108 ಬಾರಿ ಜಪಿಸಬೇಕು. ದುರ್ಗಾ ಸಪ್ತಶತಿಯನ್ನು ಸರಿಯಾಗಿ ಪಠಿಸ್ರಿ ಮತ್ತು ದುರ್ಗಾ ಚಾಲೀಸವನ್ನು ಕೂಡ ಕಡ್ಡಾಯವಾಗಿ ಪಠಿಸಬೇಕು. ಸಾಧ್ಯ ಆದರೆ 9 ಸಲನಾದರೂ ಪಠಿಸ್ಬೇಕು ನೋಡಿರಿ. ತಾಯಿಯನ್ನು ಈ ರೀತಿ ಪೂಜಿಸೋದ್ರಿಂದ ನಿಮ್ಮ ಏನೇ ಕಷ್ಟಗಳು ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಆಗುತ್ತೆ. ಕೂಷ್ಮಾಂಡ ದೇವಿಗೆ ನೋಡ್ರಿ ಜಾಸ್ತಿ ಏನಪ್ಪ ಅಂದ್ರೆ ಹೆಚ್ಚಾಗಿ ಮಾಲ್ಪುವ ಅಂತ ಕರೀತಾರೆ, ಸ್ವೀಟ್. ಅದನ್ನು ಅರ್ಪಿಸಿದರೆ ವಿಶೇಷ ಕೃಪೆಗೆ ಪಾತ್ರರಾಗ್ತೀರಿ ಅಂತಂದು ಹೇಳಲಾಗುತ್ತೆ. ಮತ್ತು ತಾಯಿಗೆ ಮಾಲ್ಪುವನ್ನು ಅರ್ಪಿಸೋದ್ರಿಂದ ಭಕ್ತರ ಮನೋಸ್ಥೈರ್ಯ ಹೆಚ್ಚೋದಲ್ಲದೆ ಆತ್ಮಸ್ಥೈರ್ಯ ಕೂಡ ನೀಡ್ತಾಳೆ ಅನ್ನೋವಂಥ ಒಂದು ನಂಬಿಕೆ ನೋಡ್ರಿ. ಮತ್ತು ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಭೋಗವನ್ನು ಅರ್ಪಿಸಿದ ನಂತರ ತಾಯಿಯ ಮುಂದೆ ನಿಂತ್ಕೊಂಡು ನೀವು ಮೂರ್ತಿ ಮುಂದೆ ನಿಂತ್ಕೊಂಡು ನೀರು ತುಂಬಿದ ಪಾತ್ರೆಯನ್ನು ಇಡಬೇಕು. ನೀರಿಲ್ಲದೆ ಏನಪ್ಪ ಅಂದರೆ ಭೋಗ ಏನಂದ್ರೆ ಅಪೂರ್ಣ ಅಂತ ನಂಬಿಕೆ ಐತಿ. ಯಾವುದೇ ಪೂಜೆ ಮಾಡಿದ್ರೆ ನೋಡಿರಿ ನಾವು ಒಂದು ಸ್ವಲ್ಪ ನೀರನ್ನು ಇಟ್ಟೇ ಇಡ್ತೀವಿ, ಅದ್ರ ಹತ್ರ ಇಡ್ಬೇಕು ನೋಡಿರಿ. ಮತ್ತು ಕೂಷ್ಮಾಂಡ ದೇವಿಯನ್ನು ಕೆಲವು ವಿಶೇಷ ಬಣ್ಣಗಳ ಬಟ್ಟೆಗಳನ್ನು ಧರಿಸಿ ಸರಿಯಾದ ರೀತಿಯಲ್ಲಿ ಪೂಜಿಸಿದರೆ ಈಕೆ ಪೂಜೆ ನೋಡಿರಿ ಸಂಪೂರ್ಣ ಸ್ವೀಕಾರಾರ್ಹ ಅಂತಲೇ ಹೇಳ್ಬೋದು. ಈ ದಿನ ನಿಮಗೆ ನಾನು ಹೂವಿನ ಬಗ್ಗೆ ಆಲ್ರೆಡಿ ವಿಡಿಯೋಗಳನ್ನು ಹಾಕಿದ್ದೀನಿ. ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸುವಂಥದ್ದು ಈ ಸಾರಿ ಬಂದಿರುವಂಥದ್ದು ಹಳದಿ ಬಣ್ಣ ನೋಡಿರಿ. ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಹಳದಿ ಬಣ್ಣದ ವಿಶೇಷ ಮತ್ತು ಹೂವನ್ನು ಏರಿಸಿದ್ರೆ ವಿಶೇಷ ಅನುಗ್ರಹ ಸಿಗುತ್ತೆ ನೋಡಿರಿ. ಈ ರೀತಿ ಕೂಷ್ಮಾಂಡ ದೇವಿ ಒಂದು ಪೂಜೆ ನೋಡಿರಿ. ಮತ್ತು ಮಹತ್ವ ನೋಡೋದಾತಪ್ಪ ಅಂದ್ರೆ ನಮಗೇನು ಪ್ರಯೋಜನ ಅಂತಂದ್ರೆ ಕೂಷ್ಮಾಂಡ ದೇವಿಯನ್ನು ಪೂಜಿಸೋದ್ರಿಂದ ಆಕೆಯು ನಮಗೆ ಆರೋಗ್ಯಕರ ಮತ್ತು ಸುಂದರವಾದ ದೇಹವನ್ನು ನೀಡ್ತಾಳೆ ಅನ್ನುವಂಥ ನಂಬಿಕೆ. ಮತ್ತು ಈ ರೂಪವನ್ನು ಪೂಜಿಸೋದ್ರಿಂದ ಎಲ್ಲ ರೋಗಗಳ ನಿವಾರಣೆ ಆಗುತ್ತೆ, ಮನಸ್ಸು ಸಂತೋಷವಾಗಿರುತ್ತೆ. ಯಾವುದೇ ಪ್ರಮುಖ ಸಮಸ್ಯೆ ಪರಿಹಾರ ನೋಡಿರಿ ಕೇವಲ ತಾಯಿಯ ಧ್ಯಾನ ಮತ್ತು ಪೂಜೆಯಿಂದ ಮುನ್ನೆಲೆಗೆ ಬರುತ್ತೆ ಮತ್ತು ಪಾಪಕರ್ಮಗಳೆಲ್ಲ ದೂರ ಆಗುತ್ತೆ ಅನ್ನೋವಂಥದ್ದು ಒಂದು ನಂಬಿಕೆ ನೋಡಿರಿ. ಕೂಷ್ಮಾಂಡ ದೇವಿಯ ಮಂತ್ರವನ್ನು ಕೊನೆಗೆ ಹಾಕ್ತೀನಿ ನೋಡಿರಿ. ಮತ್ತು ರಂಗೋಲಿ ಯಾವ ಥರ ಅಂತ ನೋಡೋಣಂತೆ. ವಿಶೇಷವಾದ ಒಂದು ಮಂಡಲ ರಂಗೋಲಿ ನೋಡ್ರಿ. ಇದು ಪ್ರತಿ ದಿವಸ ಒಂದೊಂದು ಥರ ಇರುತ್ತೆ, ನೀವು ಕೂಡ ಹಾಕಿ ನೋಡಿರಿ, ಭಾಳ ಒಳ್ಳೇದಂತಲೇ ಹೇಳ್ಬೋದು. ಈ ಥರ ಕೂಷ್ಮಾಂಡ ದೇವಿಯನ್ನು ಪೂಜಿಸೋದು ಕೂಡ ಒಳ್ಳೇದು ನೋಡಿರಿ. ಮನಸ್ಸನ್ನು ಕೇಂದ್ರೀಕರಿಸಿ ಧ್ಯಾನದ ಮೂಲಕ ಏನಪ್ಪ ಅಂದ್ರೆ ದೇವಿಯನ್ನು ಒಲಿಸಿಕೊಳ್ಳುವಂಥದ್ದು. ನೋಡಿರಿ, ಈ ರಂಗೋಲಿಯನ್ನು ಯಾವ ಥರ ಹಾಕ್ಬೇಕಂತ ನಾನು ತೋರಿಸ್ತೀನಿ. ನಾನು ಇವತ್ತು ಬುಕ್ಕಲ್ಲಿ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಸಮಯದ ಅಭಾವ ಹೀಗಾಗಿ ನೋಡಿರಿ. 2 ತ್ರಿಭುಜವನ್ನು ಹಾಕ್ಕೋಬೇಕು, ಕರೆಕ್ಟಾಗಿ ಹಾಕ್ರಿ ಈ ಥರ.
ಇದೇನಪ್ಪ ಅಂತಂದ್ರೆ ಟ್ರಯಾಂಗಲ್ ಅಂತೀವಲ್ಲ, ಆ ಥರ ಮಧ್ಯ ಶ್ರೀ ಅನ್ನ ಬರಿಬೇಕು. ಕನ್ನಡದಲ್ಲಾದರೂ ಆಯ್ತು, ಸಂಸ್ಕೃತದಲ್ಲೇ ಆದರೂ ಬರ್ಕೊಳ್ರಿ. ಬುಕ್ಕಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಈ ಥರ ರಂಗೋಲಿಲಿ ಹಾಕೋಬೇಕು. ಆಮೇಲೆ ವೃತ್ತಾಕಾರವನ್ನು ಹಾಕೋಬೇಕು. ಅಂದರೆ ಒಂದು ಮಂಡಲವನ್ನು ಮಾಡಬೇಕೀಗ. ಈ ಒಂದು ತ್ರಿಭುಜಕ್ಕೆ ಮಂಡಲವನ್ನು ಮಾಡ್ಕೋಬೇಕು. ತ್ರಿಭುಜದ ಮಂಡಲ ನೋಡ್ರಿ ಇದು. ಇದಕ್ಕೆ ವೃತ್ತಾಕಾರದ ಒಂದು ಮಂಡಲವನ್ನು ಹಾಕೋಬೇಕು. ನೋಡ್ರಿ, ಸರಿಯಾಗಿ ನೀವು ಕೂಡ ಪ್ರಯತ್ನ ಮಾಡಿರಿ. ಮಂಡಲ ಅಂದರೆ ಸ್ವಲ್ಪ ಸರಿಯಾಗಿಯೇ ಹಾಕೋಬೇಕು, ಹೆಂಗಂದ್ರೆ ಹಂಗೆ ಹಾಕಬಾರ್ದು. ಮತ್ತೆ ನೋಡ್ರಿ, ಇದಕ್ಕೆ ನಾವು ಇನ್ನೊಂದು ವೃತ್ತಾಕಾರದ ಮಂಡಲವನ್ನು ಹಾಕೋಬೇಕು. ದುರ್ಗಾದೇವಿಯ ವಿಶೇಷ ರಂಗೋಲಿ ಅಂತಲೇ ಹೇಳ್ಬೋದು ನೋಡ್ರಿ. ಸುತ್ತ ಸರಿಯಾಗಿ ಈ ಥರ ಹಾಕ್ಕೊಳ್ರಿ ರಂಗೋಲಿಯನ್ನು. ಈ ಥರ ರೌಂಡಿಗೆ ಸರ್ಕಲ್ ಥರ ಎರಡು ಮಂಡಲಗಳನ್ನು ಸರಿಯಾಗಿ ಹಾಕೋಬೇಕು. ಇದು ಸ್ವಲ್ಪ ಸ್ಕೆಚ್ ಪೆನ್ ತೊಗೊಂಡಿನಲ್ಲ, ದಪ್ಪ ಐತಿ ಇದು ಒಂಚೂರು. ರಂಗೋಲಿನ ಸರಿ ಆದ್ರೂ ಇರಲಿ ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಧ್ಯಾನದ ಮೂಲಕ ಮತ್ತು ಈ ಥರ ನಾವು ಇದು ಮಾಡ್ಕೊಳ್ಳೋದ್ರ ಮೂಲಕ, ರಂಗೋಲಿಯನ್ನು ಹಾಕೋದ್ರ ಮೂಲಕ ದೇವಿಯನ್ನು ಕೂಡ ಒಲಿಸ್ಕೋಬೋದು. ಸರಿಯಾದ ರೀತಿ ಪೂಜೆ ಯಶಸ್ಸನ್ನು ಕೊಡುತ್ತೆ ನೋಡಿರಿ. ಈ ಥರ ಮಾಡೋದ್ರಿಂದ ದೇವಿ ನಮಗೆ ಯಶಸ್ಸನ್ನು ಕರುಣಿಸ್ತಾಳೆ. ಮತ್ತು ಪೂಜೆ ಸರಿಯಾದ ರೀತಿ ಆದರೆ, ಎಲ್ಲ ರೀತಿಯಿಂದ ಭಕ್ತಿಯಿಂದ ಮಾಡಿದ್ರೆ ವ್ಯಕ್ತಿ ಏನಪ್ಪ ಅಂದರೆ ಭಯದಿಂದ ಮುಕ್ತನಾಗ್ತಾನೆ ಮತ್ತು ತಾಯಿ ಅನುಗ್ರಹವನ್ನು ಪಡಿತಾನೆ ಅಂತ ಹೇಳ್ಬೋದು ನೋಡಿರಿ. ನೋಡಿರಿ, ಸುತ್ತ ಈ ಥರ ಡಾಟ್ ಇಟ್ಕೋಬೇಕು. ಡಾಟ್ ಇಟ್ಕೊಂಡು ಈಗ ಮೇಲೇನು ತ್ರಿಭುಜ ಐತಲ್ಲ, ಆ ತ್ರಿಭುಜದ ಮೊದಲನೇ ಒಂದು ಕೊನೆ ಇರುತ್ತೆ ನೋಡಿರಿ, ಅದಕ್ಕೆ ಅದು ಟಚ್ ಆಗಬೇಕು. ನಾ ಇಲ್ಲಿ ತೋರ್ಸಾಕತ್ತೀನಿ ನೋಡಿರಿ, ಆ ಥರ ಹಾಕೋಬೇಕು. ಸುತ್ತ ಇದು 8 ಡಾಟ್ ಇಟ್ಕೋಬೇಕು. 8 ಡಾಟ್ನೊಳಗೆ ಈ ಕಡೆ ಡಾಟ್ನ ಈ ಕಡೆ ಡಾಟ್ನ ಸೇರಿಸ್ಕೊಂಡು ಹೋಗ್ಬೇಕು. ಈಗ ಅಂದ್ರೆ ಚೌಕಾಕಾರವಾಗಿ, ಅಂದರೆ ಪೂರ್ತಿ ಚೌಕ ಅಲ್ಲ, ಈ ಥರ ಇದಕ್ಕೆ ಹಚ್ಕೊಂಡು ಬರ್ಬೇಕು ನೋಡಿರಿ. ಅದು ಆ ಮಂಡಲಕ್ಕೆ ಹಚ್ಕೊಂಡು ಬರಬೇಕು. ಈ ಥರ ತೆಗಿಬೇಕು. ಮತ್ತು ಅಲ್ಲಿ ನಾನೀಗ ತೋರಿಸ್ತಾ ಇದ್ದೀನಲ್ಲ ನೋಡಿರಿ, ಅವಕ್ಕೆ ಟಚ್ ಆಗಬೇಕು ರಂಗೋಲಿ. ಭಕ್ತರ ಎಲ್ಲ ರೋಗಗಳು ಕೂಡ ನಾಶವಾಗ್ತವೆ ಅಂತ ಹೇಳ್ಬೋದು. ತಾಯಿಯ ಮೇಲಿನ ಭಕ್ತಿ ನೋಡಿರಿ ನಮಗೆ ಉತ್ತಮ ಜೀವನ ಶಕ್ತಿ, ಆರೋಗ್ಯವನ್ನು ಕೂಡ ಹೆಚ್ಚಿಸುತ್ತೆ ಅಂತ ಹೇಳ್ಬೋದು. ಈ ಥರ ನೋಡಿರಿ, ಇನ್ನೊಂದು ಮಂಡಲವನ್ನು ಹಾಕೋಬೇಕು. ಅದಕ್ಕೆ ಟಚ್ ಆಗಬೇಕದು. ನಾನೇನೀಗ ಹೇಳ್ಕೊಂಬಂದು ತೋರಿಸ್ತಿದ್ದೀನಲ್ಲ, ಹೇಳಕ್ಕೆ ಬರೋಂಗಿಲ್ಲ, ಒಂದೊಂದು ಬಾಯಲ್ಲಿ ಹೆಂಗೆ ಹೇಳೋದಂತ ಗೊತ್ತಾಗಲ್ಲ. ಹಂಗಾಗಿ ಆ ಥರ ಹೇಳ್ತೀನಿ ನೋಡಿರಿ. ಮಂಡಲವನ್ನು ಹಾಕ್ಕೋಬೇಕು. ಮತ್ತು ಈ ಮಂಡಲದ ಸುತ್ತ ಶ್ರೀಕಾರಗಳನ್ನು ಹಾಕಬೇಕು. ಎಷ್ಟು ಶ್ರೀಕಾರಗಳು ಬರ್ತಾವೆ ನೋಡಿರಿ, 8 ಶ್ರೀಕಾರಗಳು ಬರ್ತಾವೆ. ಮೇಲಿನ ಶ್ರೀಕಾರ ಬೇರೆ ಲೆಕ್ಕ, ಮತ್ತು ಒಳಗಿಂದ ಒಂದು ಹಿಡಿದ್ರೆ 9 ಶ್ರೀಕಾರ ಬರಬೇಕು. ಮೇಲೇನಪ್ಪ ಅಂದ್ರೆ ಸ್ವಸ್ತಿಕ ಶ್ರೀಕಾರವನ್ನು ಹಾಕ್ಕೊಳ್ರಿ. ಶಂಖಚಕ್ರ ನಾನು ಪ್ರತಿನಿತ್ಯ ರಂಗೋಲಿಲಿ ತೋರಿಸ್ತೀನಲ್ಲ, ಆ ಥರ ಹಾಕ್ಕೊಂಡ್ರೆ ಸಾಕು ನೀವು.
ಇದಕ್ಕೆ ಅರಶಿನ ಕುಂಕುಮ ಏರಿಸಿ ಆ ದಿನ ಏನು ಕಲರ್ ಇರ್ತೈತಿ ಆ ಹೂವನ್ನು ಏರಿಸಿದ್ರೆ ಆಯಿತು ನೋಡಿರಿ. ಈ ಥರ ಮಂಡಲ ರಂಗೋಲಿ ದುರ್ಗಾದೇವಿಗೆ ವಿಶೇಷವಾದದ್ದಂತಲೇ ಹೇಳ್ಬೋದು. ಮಧ್ಯದ್ದೊಂದು ಹಿಡಿದ್ರೆ 9 ಶ್ರೀಕಾರಗಳು ಬರಬೇಕು. ಈ ಥರ ಮಂಡಲ ರಂಗೋಲಿ ರೆಡಿ ಆಯ್ತು ನೋಡಿರಿ. ರಂಗೋಲಿ ಯಾವ ಥರ ಬಂದಿದೆ ಅಂತ ಹೇಳ್ರಿ, ಕಮೆಂಟ್ ಹಾಕ್ರಿ. ನೀವು ಕೂಡ ಹಾಕಿ ನೋಡಿರಿ, ಅದ್ರ ಬೆನಿಫಿಟ್ ಏನಂತಂದು ನನಗೆ ಹೇಳ್ರಿ. ಎಲ್ಲ ರೋಗಗಳನ್ನು ದುಃಖಗಳನ್ನು ನಾಶ ಮಾಡುವಂಥ ಶಕ್ತಿ ಈ ದೇವಿಗೆ ಐತೆ ನೋಡಿರಿ. ಈ ಥರ ಶ್ರೀಕಾರಗಳನ್ನು ಹಾಕ್ಕೊಂಡು ಮೇಲೆ ನೋಡಿರಿ ಶಂಖಚಕ್ರ ಇರಲಿ ಅಂತ ತೋರಿಸ್ತಾ ಇದ್ದೀನಿ. ಮೇಲಿಂದ ಏನಪ್ಪ ಅಂದ್ರೆ ಎಕ್ಸ್ಟ್ರಾ ನಿಮ್ಗೆ ಸಾಧ್ಯ ಆದರೆ ಹಾಕ್ರಿ. ಮತ್ತು ಬೇರೆ ನಿಮ್ಗೆ ಇದ್ರ ಜೊತೆಗೆ ಹಾಕೋದಾತಪ್ಪ ಅಂದ್ರೆ ಹಾಕ್ಕೊಳ್ರಿ. ಕರೆಕ್ಟಾಗಿ ಅಂದರೆ ಇಷ್ಟ ಆದ್ರೆ ಹಾಕೋಬೇಕು, ಇಲ್ಲ ಅಂದರೆ ಶಂಖಚಕ್ರ ಸ್ವಸ್ತಿಕ ಶ್ರೀಕಾರ ಇಷ್ಟು ಹಾಕ್ಕೊಂಡ್ರೆ ಸಾಕು. ಆಕಳ ಪಾದ ಎಲ್ಲನೂ ಹಾಕ್ಕೋಬೋದು, ನಿಮ್ಮ ನಿಮ್ಮ ಅನುಕೂಲ. ಈ ಥರ ನೋಡಿರಿ ಜಾಯಿನ್ ಆಗಿರ್ಬೇಕು. ಕೆಳಗಿಂದ ಒಂದು ಎಳೆ ಸರಿಯಾಗಿ ಜಾಯಿನ್ ಆಗಿಲ್ಲ ನೋಡಿರಿ, ಅದು ಆ ಥರ ಜಾಯಿನ್ ಆಗಬೇಕು ಆ್ಯಕ್ಚುಲಿ. ಪೆನ್ಸಿಲೆಲ್ಲ ಈಗ ನೋಡಿದೆ ನಾನು. ಆದಷ್ಟು ನಾಲ್ಕುರಿ ಹೋದ ವರ್ಷನೂ ಕೂಡ ಈ ರಂಗೋಲಿಯನ್ನು ತೋರಿಸಿದ್ದೀನಿ. ರಂಗೋಲಿಲಿ ಐತದು, ಅದನ್ನು ಬೇಕಿದ್ರೆ ಚೆಕ್ ಮಾಡಿರಿ, ಅದನ್ನು ಲಿಂಕ್ ಕೆಳಗಡೆ ಹಾಕಿರ್ತೀನಿ. ಈ ಥರ ದೇವ್ರ ಕಟ್ಟೆ ಮೇಲೆ ಹಾಕ್ಕೊಳ್ರಿ. ಮತ್ತು ನೋಡಿರಿ ಮಂತ್ರ ಯಾವ ಥರ ಅಂತ. ಯಾದೇವಿ ಸರ್ವಭೂತೇಷು ಮಾ ಕೂಷ್ಮಾಂಡ ರೂಪೇಣ ಪ್ರತಿಷ್ಠಿತ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಕೂಷ್ಮಾಂಡ ದೇವಿ ಉಪಾಸನ ಮಂತ್ರ ನೋಡಿರಿ. ಕುಸ್ಥಿತಃ ಕೂಷ್ಮ ಕೂಷ್ಮ ತ್ರಿವಿಧತಾಪಯುತಃ ಸಂಸಾರಸ ಅಂಡೇ ಮಾಂಸಪೇಶ್ಯಾಮುದರ ರೂಪಾಯಾಂ ಯಸ್ಯಾ ಸ ಕೂಷ್ಮಾಂಡ. ಹೇಂ ಹ್ರೀಂ ದೇವಂ ನಮಃ. ವಂದೇ ವಾಂಛಿತ ಕಾಮಾರ್ಥ ಚಂದ್ರಾರ್ಧಕೃತಶೇಖರಂ ಸಿಂಹರೂಢ ಅಷ್ಟಭುಜ ಕೂಷ್ಮಾಂಡ ಯಶಸ್ವಿನೀಂ ಏಂ ಓಂ ಏಂ ಹ್ರೀಂ ಕ್ಲೀಂ ಹ್ರೀಂ ಕ್ಲೀಂ ಕೂಷ್ಮಾಂಡ ನಮಃ ಅಂತ ಈ ಒಂದು ಮಂತ್ರವನ್ನು ಪಠಿಸ್ಕೋಬೋದು ನೋಡಿರಿ. ಇನ್ನು ಮಿಕ್ಕಿರೋ ಮಾಹಿತಿಯನ್ನು ಈಗಾಗಲೇ ಆಲ್ರೆಡಿ ಹೇಳಿದ್ದೀನಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಮತ್ತು ಕೊನೆಗೆ ನೋಡಿರಿ ಪೂಜಾ ಮುಹೂರ್ತ ಇದೆ, ಇದನ್ನು ಕೂಡ ಚೆಕ್ ಮಾಡಿಕೊಳ್ಳ್ರಿ. ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಮುಹೂರ್ತಗಳು. ಬ್ರಾಹ್ಮಿ ಮುಹೂರ್ತ ಶ್ರೇಷ್ಠ, ಅದಾದ ನಂತರ ಇರುವಂಥ ಮುಹೂರ್ತಗಳಿವು. ನಿಮಗೆ ಯಾವ ಸಾಧ್ಯನೋ ಅದನ್ನು ಪೂಜೆ ಮಾಡ್ಕೊಳ್ರಿ. ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕ್ರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.